ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸರ್, ಇವತ್ತಿನ ಈ ವಿಡಿಯೋದಲ್ಲಿ ಎಷ್ಟೋ ಜನ ಬಿಸ್ನೆಸ್ಗಳನ್ನು ಸ್ಟಾರ್ಟ್ಅಪ್ ಮಾಡಬೇಕು ಅಂತ ಸಿಕ್ಕಾಪಟ್ಟೆ ಆಸೆಯಿಂದ ಇರ್ತೀರ, ಅರ್ಥ ಆಯ್ತಾ? ಇವತ್ತಿನ ಈ ವಿಡಿಯೋದಲ್ಲಿ ಸೈಬರ್ ಬಿಸ್ನೆಸ್ ಅನ್ನ ಮಾಡಬಹುದಾ ಮಾಡಬಾರ್ದಾ, ಅಥವಾ ಮಾಡಿದ್ರೆ ಯಾವ ರೀತಿ ಸೈಬರ್ ಬಿಸ್ನೆಸ್ ಅನ್ನ ಮಾಡಬೇಕು, ಮಾಡದೇ ಇದ್ರೆ ಉತ್ತಮನ ಅಥವಾ ಮಾಡಿದ್ರೆ ಉತ್ತಮನ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಸೈಬರ್ ಯಾವ ರೀತಿ ಮಾಡಬೇಕು, ಅದೇ ರೀತಿ ಮಾಡಿದ್ರೆ ಏನೇನು ಮಾಡಬಹುದು, ಅರ್ನಿಂಗ್ಸ್ ಯಾವ ರೀತಿ ಮಾಡಬಹುದು, ವಾರಕ್ಕೆ ಅಥವಾ ತಿಂಗಳಿಗೆ ಎಷ್ಟು ಅರ್ನಿಂಗ್ಸ್ ಅನ್ನ ಮಾಡಬಹುದು, ಇದ್ರ ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ ಒಂದೊಂದಾಗಿ ತಿಳಿಸ್ಕೊಳ್ಳೋಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದೆ. ಸೊ ಮೊದಲನೇದಾಗಿ ಎಷ್ಟೋ ಜನ ಒಂದು ಬಿಸ್ನೆಸ್ ಮಾಡಬೇಕು, ಸೆಲ್ಫ್ ಎಂಪ್ಲಾಯ್ಮೆಂಟ್ ಅನ್ನ ಅವರಾಗೆ ಕ್ರಿಯೇಟ್ ಮಾಡ್ಕೊಳ್ಬೇಕು. ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂದ್ರೆ ಯಾವ ತರ ಗೊತ್ತಾ? ಈಗ ಬೇರೆ ಕಡೆ ಕೆಲಸ ಮಾಡೋದಕ್ಕಿಂತ ಅವರೇ ಸ್ವತಃ ಒಂದು ಬಿಸ್ನೆಸ್ ಅನ್ನ ನಿರ್ಮಾಣ ಮಾಡಿಕೊಂಡು ಅವರೇ ಕೆಲಸ ಮಾಡೋದನ್ನ ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂತ ಕರೀತಾರೆ. ಇನ್ನೊಂದು, ಈ ಒಂದು ಸೈಬರ್ ಬಿಸ್ನೆಸ್ಸು ಒಳ್ಳೇದ ಅಥವಾ ಕೆಟ್ಟದ್ದ? ಈಗಿನ ಸಿಚುವೇಶನ್ಗಳಲ್ಲಿ ಈಗ ನಮ್ಮ ಸರ್ಕಾರದಿಂದನೇ ಪ್ರತಿಯೊಂದನ್ನು ಬರಬೇಕಾಗುತ್ತೆ, ಅಪ್ಲಿಕೇಶನ್ ಆಗಿರ್ಬೋದು ಅಥವಾ ಅಪ್ರೂವಲ್ ಆಗಿರ್ಬೋದು, ಪ್ರತಿಯೊಂದನ್ನು ಸಹ ಈ ಗೌರ್ಮೆಂಟೇ ಹ್ಯಾಂಡಲ್ ಮಾಡುತ್ತೆ, ಅರ್ಥ ಆಯ್ತಾ? ಈಗ ತಾಲೂಕು ಆಫ್ ತಾಲೂಕು ಆಫೀಸ್ ಆಗಿರ್ಬೋದು, ನಾಡ್ ಕಚೇರಿ ಆಗಿರ್ಬೋದು, ಅಥವಾ ಡಿಸ್ಟಿಕ್ ಆಫೀಸ್ ಆಗಿರ್ಬೋದು, ಎನಿ ಒನ್ ಯಾವುದೇ ಆಗಿರಲಿ, ಕಂದಾಯ ಭವನ ಆಗಿರ್ಬೋದು, ಕಂದಾಯ ಇಲಾಖೆಯಿಂದ ಸುಮಾರು ಅಪ್ಲಿಕೇಶನ್ಸ್ಗಳು ಅಪ್ರೂವಲ್ ಆಗಿ ಬರುವಂಥದ್ದು. ಈ ಸೈಬರ್ಗೂ ಮತ್ತೆ ಗೌರ್ಮೆಂಟ್ಗೂ ಸಿಕ್ಕಾಪಟ್ಟೆ ಕನೆಕ್ಷನ್ ಇರ್ತದೆ, ಅರ್ಥ ಆಯ್ತಾ? ಇದು ದಯವಿಟ್ಟು ತಲೆಯಲ್ಲಿಟ್ಕೊಂಡು ಸೈಬರ್ ಓಪನ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಕ್ಲಾರಿಟಿ ತಗೊಳ್ಳಿ, ಅರ್ಥ ಆಯ್ತಾ? ಈಗ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದ್ರೆ, ನೀವೇನಾದ್ರೂ ಆಧಾರ್ ಸರ್ವಿಸ್ ಸೆಂಟರ್ ಓಪನ್ ಮಾಡಬೇಕು, ಅದನ್ನೇ ಸೈಬರ್ ತರ ಮಾಡ್ಕೊಳ್ತೀವಿ ಅಂದ್ರೆ ಬೆಸ್ಟ್, ಅರ್ಥ ಆಯ್ತಾ? ಮುಂಚೆ ಎಲ್ಲ ಆಧಾರ್ ಸರ್ವಿಸ್ ಸೆಂಟರ್ ಅಲ್ಲಿ ಹೆವಿ ಅರ್ನಿಂಗ್ಸ್ ಅನ್ನ ಮಾಡಿರೋದು ಉಂಟು. ದಿನಕ್ಕೆ ಮಿನಿಮಮ್ ಅಂದ್ರು ಐದರಿಂದ ಆರು ಸಾವಿರ ರೂಪಾಯಿ ಮಾಡಿರೋದು ಜನನೂ ಇದ್ದಾರೆ, ಅರ್ಥ ಆಯ್ತಾ? ಮುಂಚೆ ಅಂದ್ರೆ ಹೆವಿ ಅಂದ್ರೆ ಹೆವಿ, ಅರ್ಥ ಆಯ್ತಾ? ಈಗ ಫೋಟೋ ಅಪ್ಡೇಟಿಂಗ್ ಆಗಿರ್ಬೋದು, ಅವಾಗೆಲ್ಲ ಏನ್ ಮಾಡಿದ್ರು ಗೊತ್ತಾ? ಡೇಟಾ ಬರ್ದು ಏನ್ ಮನ್ಸಿಗೆ ಬಂದಿತ್ತೋ ಅದನ್ನೇ ಹೆಸರು, ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳು, ಅದರ ಅಡ್ರೆಸ್ ಚೇಂಜು, ಆಳು ಮುಳು ಕಡ್ಡಿ ಕಸ ಎಲ್ಲ ಪ್ರತಿಯೊಂದನ್ನು ಯಾ ಹೆಂಗ್ ಬೇಕು ಹಂಗೆ ಮಾಡಿಸ್ಕೊಂಡು ಆ ಟೈಮ್ನಲ್ಲಿ ಇಟ್ಕೊಂಡಿದ್ರು. ಬಟ್ ಆದ್ರೆ ಈಗ ಒಂದು ವರ್ಷ ಅಥವಾ ಎರಡು ವರ್ಷಗಳಿಂದ ಏನಾಗ್ತಿದೆ ಅಂದ್ರೆ ಎಲ್ಲಾನು ಸಹ ಅಪ್ಡೇಟನ್ನು ಮಾಡಿಸ್ಕೊಬಿಟ್ಟಿದ್ದಾರೆ, ಅರ್ಥ ಆಯ್ತಾ? ನೀವೇನಾದರೂ ಮೊಬೈಲ್ ನಂಬರ್ ಅಪ್ಡೇಟಿಂಗ್ ಆಗಿರ್ಬೋದು, ಈಗ ಪ್ರತಿಯೊಬ್ಬರು ಸಹ ಲಾಸ್ಟ್ ಟೈಮ್ ಒಂದು ಒಂದೂವರೆ ವರ್ಷದಿಂದ ಮೊಬೈಲ್ ನಂಬರ್ ಕಂಪಲ್ಸರಿಯಾಗಿ ಅವರು ಫುಲ್ ಆಗಿ ಏನು ಮಾಡ್ತಾರೆ, ಅಪ್ಡೇಟನ್ನು ಮಾಡಿಸ್ಕೊಳ್ತಾರೆ. ಒಂದ್ಸರಿ ಅಪ್ಡೇಟ್ ಮಾಡಿಸ್ಕೊಂಡ್ರೆ ಮೊಬೈಲ್ ನಂಬರು ಅಷ್ಟೇ ಮುಗೀತು, ಅರ್ಥ ಆಯ್ತಾ? ಮತ್ತೆ ಇದನ್ನ ಇನ್ನೊಂದನ್ನ ಆ್ಯಡ್ ಮಾಡೋದಕ್ಕೆ ಅಥವಾ ಬೇರೆ ಯಾವುದು ಇನ್ನೊಂದು ಹೊಸ ಸಿಮ್ ತಗೊಂಡು ಅವ್ರು ಆ್ಯಡ್ ಮಾಡಿಸ್ಕೊಳ್ಳೋದಕ್ಕೆ ಬರೋದಿಲ್ಲ. ಇದನ್ನು ದಯವಿಟ್ಟು ತಲೆಯಿಟ್ಕೊಳ್ಳಿ. ಸೈಬರಲ್ಲಿ ನೀವೇನಾದರೂ ಅದರ್ ಸರ್ವಿಸ್ ಸೆಂಟರ್ ಏನಾದರೂ ಮಾಡ್ತೀನಿ ಅಂದರೆ ಉತ್ತಮ, ಬೆಸ್ಟ್ ಅಂತಲೇ ಹೇಳ್ಬೋದು. ಸೈಬರ್ ಸರ್ವಿಸ್ ಸೆಂಟ್ರು ಮತ್ತು ಒಂದು ಅದರ್ ಸರ್ವಿಸ್ ಸೆಂಟರ್ ಇದ್ದರೆ ಒಂದೇ ಕಡೆ ಒಂದು ಒಳ್ಳೆ ಪ್ಲಾನಿಂಗ್ಸ್ ಅರ್ಥ ಆಯ್ತಾ? ಸ್ವಲ್ಪ ಅರ್ನಿಂಗ್ಸ್ ಆಗುತ್ತೆ, ಅರ್ಥ ಆಯ್ತಾ? ಅದೇ ರೀತಿ ಬರೀ ಸರ್ವಿಸ್ ಸೈಬರ್ ಸರ್ವಿಸ್ ಸೆಂಟರ್ ಇಟ್ಟರೆ ಪ್ರಾಫಿಟ್ ಆಗುತ್ತಾ? ಖಂಡಿತ ಆಗುತ್ತೆ. ಅದ್ರ ಜೊತೆಗೆ ನೀವು ಜೆರಾಕ್ಸ್ ಕಂಪಲ್ಸರಿ ಮಾಡಲೇಬೇಕು. ಅದು ಬಿಟ್ಟರೆ ನೆಕ್ಸ್ಟು ಫೋಟೋ ಪ್ರಿಂಟಿಂಗ್ ಕೊಡಬೇಕಾಗುತ್ತೆ. ಅದೇ ರೀತಿ ಸಣ್ಣ ಪುಟ್ಟ ಅರ್ನಿಂಗ್ಸ್, ಇನ್ಶೂರೆನ್ಸ್ ಅರ್ನಿಂಗ್ಸ್ ಆಗಿರ್ಬೋದು. ಇವಾಗ ಸಿ ಎಸ್ ಸಿ ಸರ್ವಿಸ್ ಸೆಂಟ್ರಿಂದ ಕೆಲವೊಂದು ಇನ್ಶೂರೆನ್ಸ್ಗಳನ್ನು ಅವರೇ ಸರ್ಕಾರದಿಂದ ಒಂದು ಒಂದು ಸಿ ಎಸ್ ಸಿ ಟೀಮಿಂದನೇ ಕೊಡ್ತಾರೆ. ಅದನ್ನು ಸೇಲ್ ಮಾಡಿದ್ರೆ ಅದ್ರ ಅದ್ರ ಕಡೆಯಿಂದ ಬರುವಂಥ ಕಮಿಷನ್ಸ್ ಆಗಿರ್ಬೋದು. ಈಗ ಮನಿ ವಿತ್ಡ್ರಾವಲ್ ಮಾಡ್ಕೊಳ್ಳೋದು, ಹೆಬ್ಬೆಟ್ಟು ಕೊಟ್ಬಿಟ್ಟು ತಮ್ಮ ಕೊಟ್ಬಿಟ್ಟು ಮನಿ ಯಾರು ವಿತ್ಡ್ರಾ ಮಾಡ್ಕೊಳ್ತಾರಲ್ಲ, ಆ ಥರನೂ ಸಹ ಮಾಡ್ಬೋದು. ಬಟ್ ಆದರೆ ಎಲ್ಲರೂ ಬರೋದಿಲ್ಲ, ಅರ್ಥ ಆಯ್ತಾ? ಇದು ನೀವು ಮಾಡುವಂಥ ಒಂದು ಲೊಕೇಶನ್ನು ಅಥವಾ ನೀವು ಇನ್ವೆಸ್ಟ್ಮೆಂಟ್ ಯಾವ ರೀತಿ ಮಾಡ್ತಾ ಇದ್ದೀರಾ, ಅದ್ರ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಲೊಕೇಶನ್, ಅರ್ಥ ಆಯ್ತಾ? ಈ ಯಾವ ಲೊಕೇಶನಲ್ಲಿ, ಯಾವ ಸರೌಂಡಿಂಗಲ್ಲಿ ನೀವು ಸೈಬರ್ ಸೆಂಟರ್ನ ಇಡ್ತಾ ಇದ್ದೀರಾ, ಅದರಲ್ಲಿ ಸ್ಕೂಲ್ ಹತ್ರ ಇಡ್ತಾ ಇದ್ದೀರಾ ಅಥವಾ ಎಲ್ಲಾದರೂ ಬ್ಯಾಂಕ್ ಎದುರುಗಡೆ ಇಡ್ತಾ ಇದ್ದೀರಾ ಅಂದ್ರೆ, ಅದನ್ನ ನೀವು ಟೈ ಅಪ್ ಮಾಡ್ಕೊಂಡ್ರೆ, ತಮ್ಮ ಕೊಟ್ಟು ಅಮೌಂಟನ್ನು ಕೊಟ್ಟರೆ ತಿಂಗಳಿಗೆ ಅಟ್ಲೀಸ್ಟ್ ನಾವು ಹತ್ತು ಸಾವಿರ ಹನ್ನೊಂದು ಸಾವಿರ ಅರ್ನಿಂಗ್ಸನ್ನು ಮಾಡಬಹುದು. ನಿಮ್ಗೆ ಯಾವ ರೀತಿ ಯಾವುದೇ ರೀತಿ ಖರ್ಚಿರೋದಿಲ್ಲ, ಅರ್ಥ ಆಯ್ತಾ? ಬಟ್ ಹೆವಿ ಅಂದರೆ ಹೆವಿ ರಿಸ್ಕ್ ಇರ್ತದೆ. ಇನ್ನೊಂದು, ಜನ ಆತರದಿಂದ ಕಾಯ್ತಾ ಇರ್ತಾರೆ, ಬೈಸ್ಕೊಳ್ಬೇಕಾಗುತ್ತೆ. ಕೆಲವೊಂದು ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ಗಳಾಗ್ತಾನೆ ಇರ್ತವೆ, ತಲೆ ಬಿಸಿ ಕೊಡ್ತಾ ಇರ್ತಾರೆ. ಇದು ಕಾಮನ್ ಸರ್ವಿಸ್, ಅರ್ಥ ಆಯ್ತಾ? ಇವೆಲ್ಲ ನಾರ್ಮಲ್ ಇವೆಲ್ಲ ನಿಮಗೆ. ಅದೇ ರೀತಿ ಸೈಬರ್ ಸರ್ವಿಸ್ ಸೆಂಟರ್ ವಿಚಾರಕ್ಕೆ ಬರೋದು ಆದರೆ, ನೀವು ಸೈಬರ್ ಓಪನ್ ಮಾಡಬಹುದಾ ಬೇಡವಾ ಅಂದರೆ ಖಂಡಿತ ಓಪನ್ ಮಾಡಬಹುದು. ಅದೇ ರೀತಿ ಸೈಬರಲ್ಲಿ ಯಾವ್ಯಾವ ರೀತಿ ಸರ್ವಿಸ್ಗಳನ್ನು ಕೊಡಬಹುದು, ಗ್ರಾಮವನ್ನ ಅಥವಾ ಕರ್ನಾಟಕವನ್ನ ಅಥವಾ ಬೇರೆ ಇನ್ನೇನಾದರೂ C S C service centre ಯಾವ I D ತಗೊಳ್ಳೋದನ್ನ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಅಲ್ಲಿ ಇರ್ತೀರಾ. ನಿಮ್ಮ ಹತ್ರ ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರು ಇದ್ರೆ ಅತ್ಯಂತ ಉತ್ತಮ, ಅರ್ಥ ಆಯ್ತಾ? ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಅಪ್ಲಿಕೇಶನ್ಸ್ಗಳು ನಿಮಗೆ ಬಿಡ್ತಾರೆ, ಯಾವುದೇ ರೀತಿ ಡೌಟ್ಸ್ಗಳಿಲ್ಲ, ಅರ್ಥ ಆಯ್ತಾ? ನೀವೇನಾದರೂ ಸರ್ವಿಸ್ ಸೈಬರ್ ಸೆಂಟರ್ ಓಪನ್ ಮಾಡಬೇಕು ಅಂದ್ಕೊಂಡಿದ್ರೆ ಫಸ್ಟ್ ಈ ಮೂರಕ್ಕೆ ಟ್ರೈ ಮಾಡಿ. ನೀವು ಬೆಂಗಳೂರಲ್ಲಿ ಇದ್ರೆ ಬೆಂಗಳೂರು ಒಂದು ತಗೊಳ್ಳೋದಕ್ಕೆ ಟ್ರೈ ಮಾಡಿ, ಅಥವಾ ಕರ್ನಾಟಕವನ್ನು ಸಿಟಿ ಒಳಗಡೆ ವರ್ಕ್ ಆಗುತ್ತೆ. ಗ್ರಾ ನೀವೇನಾದರೂ ಹೋಬಳಿ ಮಟ್ಟದಲ್ಲಿ ಏನಾದರೂ ಮಾಡ್ತಾ ಇದ್ದೀರಾ ಅಂದ್ರೆ ಕರ್ನಾಟಕ ಅಂದ್ರೆ ಗ್ರಾಮವನ್ನು ತುಂಬ ಉಪಯೋಗ ಆಗುತ್ತೆ, ಅರ್ಥ ಆಯ್ತಾ? ಇಷ್ಟನ್ನ ನೀವು ಕಂಪಲ್ಸರಿಯಾಗಿ ನೀವು ಅಬ್ಸರ್ವೇಷನ್ ಮಾಡಲೇಬೇಕು. ಈ ಮೂರು ಸರ್ವಿಸ್ಗಳು ಅಂದರೆ ಈ ಮೂರು ಏನು ಇರ್ತದಲ್ಲ, ಇದನ್ನು ಗೌರ್ಮೆಂಟಿಂದ ನೀವು ಯೂಸರ್ I D password ತೊಗೊಂಡು ಲಾಗಿನ್ ಮಾಡ್ಕೊಂಡು ತುಂಬ ಬೆಸ್ಟು. ಇದನ್ನು ಅಪ್ಲಿಕೇಶನ್ ಹಾಕಿಸ್ಕೊಂಡು ಇದನ್ನು ತಗೊಳ್ಳೋದಕ್ಕೆ ಟ್ರೈ ಮಾಡಿ, ಅರ್ಥ ಆಯ್ತಾ? ಯಾಕೆಂದ್ರೆ ನಮ್ಮ ಸರ್ಕಾರದಿಂದ ಯಾವುದೇ ಸರ್ವಿಸ್ ಬಿಟ್ಟರು ಇವ್ರಿಗೆ ಬಿಡ್ತಾರೆ, ಅರ್ಥ ಆಯ್ತಾ? ಸಿ ಎಸ್ ಸಿ ಸರ್ವಿಸ್ ಸೆಂಟರ್ಗಳಿಗೆ ಯಾವುದೇ ಕಾರಣಕ್ಕೂ ಬಿಡ್ತಾ ಇಲ್ಲ. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಸಿ ಎಸ್ ಸಿ ಸರ್ವಿಸ್ ಸೆಂಟರಿಂದ ಕೆಲವೊಂದು ಬೆರಳೆಣಿಕೆಯಷ್ಟು ಅಷ್ಟೇ ಸರ್ವಿಸ್ಗಳು ಕೊಡ್ಬೋದು. ಕಾಮನ್ ಆಗಿ ಹೇಳಬೇಕು ಅಂದರೆ ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟನ್ನು ಕೊಡ್ಬೋದು. ಅದು ಬಿಟ್ಟರೆ ಅದರ್ ಅಡ್ರೆಸ್ ಚೇಂಜ್ ಮಾಡ್ಬೋದು, ಅಂದರೆ ಫಾದರ್ ನೇಮ್ ಚೇಂಜ್ ಮಾಡ್ಬೋದು, ವೋಟರ್ I D ಮಾಡ್ಬೋದು. ಅದು ಬಿಟ್ಟರೆ ನಿಮಗೆ ಏನಾದರೂ ಸಣ್ಣ ಪುಟ್ಟ ಪಿ ಎಫ್ ಆಗಿರ್ಬೋದು, ಪಿ ಎಫ್ ಅಲ್ಲಿ ಕೆ ವೈ ಸಿ ಆಗಿರ್ಬೋದು, ಎನಿ ಒನ್, ಅರ್ಥ ಆಯ್ತಾ? ಈಗ ಸರ್ಕಾರದಿಂದ ಯಾವುದೇ ತರಹದ ಒಂದು ಎಸ್ ಸಿ ಎಸ್ ಟಿ ಸ್ಕಾಲರ್ಶಿಪ್ಗಳು ಅಥವಾ ಇವು ಇವೆಲ್ಲನೂ ಹಾಕ್ಕೋಬೋದು, ಏನು ಸಮಸ್ಯೆ ಆಗೋದಿಲ್ಲ. ಬಟ್ ಆದರೆ ಉತ್ತಮ ಏನಪ್ಪ ಅಂದರೆ ಈ ಒಂದು ಕರ್ನಾಟಕವನ್ನಾಗಿರ್ಬೋದು, ಬೆಂಗಳೂರವನ್ನಾಗಿರ್ಬೋದು, ಕ ಗ್ರಾಮವನ್ನಾಗಿರ್ಬೋದು.
ಇದರಲ್ಲಿ ಫಸ್ಟ್ ಕೊಡ್ತಾರೆ ಅವ್ರಿಗೆ ಸೇವಾ ಸಿಂಧುದೇ ಒಂದು ಸಪ್ರೇಟಾಗಿ ಯೂಸರ್ I D ಪಾಸ್ವರ್ಡನ್ನು ಕೊಟ್ಟಿರ್ತಾರೆ, ಅರ್ಥ ಆಯ್ತಾ? ಆ ಒಂದು ಯೂಸರ್ I D ಪಾಸ್ವರ್ಡನ್ನು ಹಾಕ್ಕೊಂಡು ಬಸ್ಗೂ ಅಪ್ಲಿಕೇಶನ್ ಹಾಕ್ಬೋದು, ಯಾವುದಕ್ಕೆ ಬೇಕಾದ್ರೂ ಅಪ್ಲಿಕೇಶನ್ ಹಾಕ್ಬೋದು, ಅರ್ಥ ಆಯ್ತಾ? ಅವ್ರಿಗೆ ರಿಸ್ಕ್ ಕಡಿಮೆ, ನಿಮಗೆ ಹೆವಿ ರಿಸ್ಕ್ ಇರ್ತದೆ. ಇದನ್ನು ಅಪ್ಲಿಕೇಶನ್ ಹಾಕ್ಬೇಕು ಅಂದ್ಕೊಂಡಿದ್ರೆ ತಲೆ ಬಿಸಿ ಆಗ್ಬಿಡ್ತದೆ, ಅರ್ಥ ಆಯ್ತಾ? ಇದು ಕಾಮನ್ ಆಗಿ ಸೈಬರ್ ಸೆಂಟರ್ಗಳಲ್ಲೇ ನಡೆಯುವಂಥ ಒಂದು ಇದು. ನೀವೇನಾದರೂ ಅಪ್ಲಿಕೇಶನ್ ಹಾಕ್ತೀರಾ, ರಿಜೆಕ್ಟ್ ಆದರೂ ಅಮೌಂಟು ಕಸ್ಟಮರ್ಗೆ ರೀಫಂಡ್ ಮಾಡ್ಕೊಡ್ಬೇಕು ನೀವು ಫುಲ್ಲು, ಅರ್ಥ ಆಯ್ತಾ? ನಾವು ಕಿರಿಕ್ ಮಾಡ್ತಾರೆ, ಅರ್ಥ ಆಯ್ತಾ? ಇದು ಫಸ್ಟ್ ಪಾಯಿಂಟು. ನೀವು ಬಂದರೂ ಅಷ್ಟೇ, ಬೇಗ ಕೊಟ್ಟಿಲ್ಲ ಅಂದರೂ ಉಗಿಸ್ಕೋಬೇಕು, ಅದರ ಬಯಸ್ಕೋಬೇಕು, ಕೇಳ್ತಾರೆ, ಅರ್ಥ ಆಯ್ತಾ? ಕೊಡಲೇಬೇಕು. ಇನ್ನೊಂದು, ಕ್ಯಾಶ್ ಇನ್ಕಮ್ ಏನಾದರೂ ತಿದ್ದುಪಡಿ ಏನಾದ್ರು ಮಿಸ್ಟೇಕ್ ಆಯಿತು ಅಂದ್ರೆ ಅದಕ್ಕೆ ನೀವೇ ಜವಾಬ್ದಾರರಾಗಿರ್ತೀರ. ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಇಷ್ಟು ಇನ್ನೂ ಬೇಜಾನ್ ಪ್ರಾಬ್ಲಮ್ಸ್ಗಳು ಫೇಸ್ ಮಾಡುವಂಥದ್ದು ಇರ್ತದೆ. ಅದೇ ರೀತಿ ಇನ್ಕಮ್ ಎಷ್ಟು ಮಾಡ್ಬೋದು ತಿಂಗಳಿಗೆ ಅಂದರೆ, ನೀವು ಬರೀ C S C service centre ನಡೆಸ್ತಾ ಇದ್ದೀರಾ ಅಂದರೆ, ಜೆರಾಕ್ಸು ಏನಾದರೂ ಸ್ಟೇಷನರಿ ಥರ ಇಟ್ಕೊಂಡು ಏನಾದ್ರು ವರ್ಕ್ ಮಾಡ್ತಾ ಇದ್ದೀರಾ ಅಂದ್ರೆ ಅದರಲ್ಲೇ ಖಂಡಿತವಾಗ್ಲೂ ಪ್ರಾಫಿಟ್ ಮಾಡ್ಬೋದು, ವರ್ಕೌಟ್ ಆಗುತ್ತೆ, ಅರ್ಥ ಆಯ್ತಾ? ಅದೇ ರೀತಿ ನೀವು ಯಾವ ಲೊಕೇಶನಲ್ಲಿ ಹಾಕ್ಕೊಳ್ತಿದ್ದೀರಾ ತುಂಬ ಮ್ಯಾಟ್ರ್ ಆಗುತ್ತೆ. ಆ ಲೊಕೇಶನ್ ಆಧಾರದ ಮೇಲೆ ನಿಮ್ಮ ಅರ್ನಿಂಗ್ಸ್ ಡಿಪೆಂಡ್ ಅಪ್ ಆಗಬಹುದು. ಇದು ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಈ ಸೈಬರ್ ಸರ್ವಿಸ್ ಸೆಂಟರ್ಗಳು ನೀವೇನಾದರೂ ಐನೂರು ಸಾವಿರ ರೂಪಾಯಿಗೆ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದೀರಾ ಅಂದರೆ ಸೈಬರ್ ಸರ್ವಿಸ್ ಸೆಂಟ್ರು ಉತ್ತಮ, ಅರ್ಥ ಆಯ್ತಾ? ಬೆಸ್ಟು ಅಂತಲೇ ಹೇಳ್ಬೋದು. ಐನೂರು ರೂಪಾಯಿ ಮಿನಿಮಮ್ ಅಂದರೆ ಐನೂರಿಂದ ಆರುನೂರು ರೂಪಾಯಿ ಆರಾಮಾಗಿ ಕಣ್ಣು ಮುಚ್ಕೊಂಡು ಮಾಡ್ಬೋದು. ಇಲ್ಲ ಅಂದರೆ ಒಂದು ರೂಪಾಯಿನೂ ಆಗದೆ ಇರೋ ದಿನನೂ ಉಂಟು. ಇದನ್ನು ದಯವಿಟ್ಟು ತಲೆ ಇಟ್ಕೊಳ್ಳಿ. ಓಕೆ, ಓಕೆನಾ? ಓಕೆ ಗೈಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿ ಯಾವುದಾದ್ರೂ ವಿಚಾರಗಳಿದ್ರೆ ಖಂಡಿತ ಚರ್ಚೆ ಮಾಡೋಣ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.